ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಮ್ಮ ರಿಯಾನ್ಸ್ ಕಂಪನಿ ವತಿಯಿಂದ ನಮ್ಮ ನಿರ್ಮಲಮ್ಮ ಅವರಿಗೆ ಮೈಕೈ ನೋವಿದೆ, ಅದಕ್ಕಾಗಿ ಒಂದು ಆರ್ಥೋ ಬಾಟ್ಲು ಕೊಡ್ತಾ ಇದ್ದೀವಿ. ನಂತರ 5 ಅಮೃತ್ ಜ್ಯೂಸ್ ಕೊಡ್ತಾ ಇದ್ದೀವಿ. ಅವರಿಗೆ ಮೈಕೈ ನೋವು, ಮೊಳಕಾಲು ನೋವು, ಎಡಕು ನೋವು, ಈ ಥರ ಭಾಳಷ್ಟು ನೋವುಗಳಿದೆ. ಅದಕ್ಕಾಗಿ ಆರ್ಥೋಪ್ಲಾಸ್ ಕೊಡ್ತಾ ಇದ್ದೀವಿ. ಈ ಒಂದು ಔಷಧಗಳು ನಮ್ಮ ಹತ್ರ ಉಪಲಬ್ಧ ಇದೆ. ಎಲ್ಲ ಕಾಯಿಲೆಗಳಿಗೆ, ಕ್ಯಾನ್ಸರ್ ಆಗಿರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ದಮ್ಮು, ಕೆಮ್ಮು ಮತ್ತು ಸಕ್ಕರೆ ಕಾಯಿಲೆ, ಇತರೆ ಯಾವುದೇ ರೋಗಗಳ 650 ರೋಗಗಳ ಮೇಲೆ ಅಮೃತ್ ಜ್ಯೂಸ್ ಕೆಲಸ ಮಾಡುತ್ತೆ. ಅದಕ್ಕಾಗಿ ಇವ್ರಿಗೆ ಮೊದಲನೇದಾಗಿ ಕೊಡ್ತಾ ಇದ್ದೀವಿ. ಇವರು ಇದನ್ನು ಸೇವನೆ ಮಾಡಿ ನಂತರ ಆರಾಮಾದ ನಂತರ ಮತ್ತೆ ಒಂದು ವಿಡಿಯೋ ಮಾಡಿ ತಮ್ಮ ಗಮನಕ್ಕೆ ತರ್ತೀವಿ. ಯಾರಿಗಾದರೂ ಈ ಔಷಧಗಳು ಬೇಕಾದಲ್ಲಿ ನಮ್ಮ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ತಾವು ತರಿಸ್ಕೊಳ್ಳತಕ್ಕದ್ದು. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.